ಹಾವೇರಿ ಜಿಲ್ಲೆಯಲ್ಲಿ ಇದೇ ಮೂವತ್ತರೊಳಗೆ ಕೇಂದ್ರದ ಯೋಜನೆಗಳನ್ನು ಸಂಪೂರ್ಣ ಅನುಷ್ಠಾನಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ಮಾಜಿ ಸಚಿವ ಎಸ್ಎ ರಾಮದಾಸ್ ತಿಳಿಸಿದ್ದಾರೆ. ಹಾವೇರಿಯಲ್ಲಿ ನಿನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು, ಸುಮಾರು ಎಂಟು ಸಾವಿರ ಕುಟುಂಬಗಳಿಗೆ ಕೇಂದ್ರದ ವಿವಿಧ ಯೋಜನೆಗಳು ತಲುಪಿವೆ. ಈವರೆಗೆ ಹನ್ನೊಂದು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನು ಕೇಂದ್ರದ ವಿವಿಧ ಯೋಜನೆಗಳಿಗೆ ವಿನಿಯೋಗಿಸಲಾಗಿದ್ದು, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಗಾಗಿ ಏಳ್ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನು ರಾಜ್ಯಕ್ಕೆ ನೀಡಲಾಗಿದೆ ಎಂದರು. ಜನರ ಸರ್ವತೋಮುಖ ಶ್ರೇಯೋಭಿವೃದ್ಧಿಗೆ ಜಾರಿಗೊಳಿಸಿರುವ ಯೋಜನೆಗಳ ಕುರಿತು ರಾಜ್ಯ ಸರ್ಕಾರ ರಾಜಕೀಯ ಮಾಡಬಾರದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಸೇರಿದಂತೆ ಪ್ರಧಾನಮಂತ್ರಿ ಹೆಸರಿನ ವಿವಿಧ ಯೋಜನೆಗಳಿಗೆ ಪ್ರಧಾನಮಂತ್ರಿ narendra modi ಭಾವಚಿತ್ರ ಹಾಕದಂತೆ ಕಡಿವಾಣ ಹಾಕಿರುವುದು ಬೇಸರದ ಸಂಗತಿ ಎಂದರು.
ಈ ರೀತಿ ಹಣವನ್ನ ಜನಸಾಮಾನ್ಯರ ಪ್ರಚಾರದ ದೃಷ್ಟಿಯಿಂದ ಕೊಡುವಂತ ಕೆಲಸ ಆಗಿದೆ. ಆದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ. ಇಲ್ಲಿ ಅದರಲ್ಲೂ ಕೂಡ ಒಂದು ಸಣ್ಣ ರಾಜಕೀಯವನ್ನ ಮಾಡಿರೋದನ್ನ ನೋಡಿ ನನಗೆ ತುಂಬಾ ದುಃಖ ಆಯ್ತು. ಕೇಂದ್ರ ಸರ್ಕಾರದ ಯೋಜನೆ ಪ್ರಧಾನಮಂತ್ರಿಗಳು ಇಡೀ ದೇಶಕ್ಕೆ ಕೊಟ್ಟಿರುವಂತದ್ದು ಇದು. ಅರವತ್ತು ಲಕ್ಷ ಜನ ಇಲ್ಲಿವರೆಗೆ ಯಾವುದೇ ಪಕ್ಷ ಚಿಂತನೆಯನ್ನು ಮಾಡದೇನೆ ಅರವತ್ತು ಲಕ್ಷ ಜನಕ್ಕೆ ಇಡೀ ಭಾರತ ದೇಶದಲ್ಲಿ ಯೋಜನೆಯನ್ನ ಕೊಟ್ಟಿದ್ದೀವಿ. ಹನ್ನೊಂದೂವರೆ ಸಾವಿರ ಕೋಟಿ ರೂಪಾಯಿಗಳ ಹಣವನ್ನ ಈಗಾಗಲೇ ಇದಕ್ಕೆ ಕೊಡಲಾಗಿದೆ. ಹನ್ನೊಂದೂವರೆ ಸಾವಿರ ಕೋಟಿ. ಕರ್ನಾಟಕದಲ್ಲೇನೆ ನಾನು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಜನಕ್ಕೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಒಳಗಡೆ ಕೊಟ್ಟಿದ್ದೇವೆ.